ಅಕ್ರಮ ಮರಳು ದಂಧೆಯ ಬಗ್ಗೆ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿದ ವಕೀಲನ ಜೀವಕ್ಕೆ ಬಂತು ಆಪತ್ತು. ಇತ್ತೀಚೆಗೆ ಆನಂದಪುರ ಸುತ್ತಮುತ್ತ ಅಕ್ರಮ ಮರಳು ಸಾಗಾಣಿಕೆ ನಡೆಯುತ್ತಿದ್ದು, ಇದರ ಬಗ್ಗೆ ಹೊಸನಗರ ತಾಲೂಕು ಚಂದಳ್ಳಿಯ ಶರತ್ ಕುಮಾರ್ ಎನ್ನುವ ವಕೀಲ ಪೊಲೀಸರಿಗೆ ಮಾಹಿತಿ ನೀಡಿದ ಕಾರಣದಿಂದ ಆತನನ್ನು ಕೊಲೆ ಮಾಡುವ ಉದ್ದೇಶದಿಂದ ರಾತ್ರಿ 12:30ರ ಸಮಯದಲ್ಲಿ ಆರೋಪಿಗಳು ಗುಂಪು ಕಟ್ಟಿಕೊಂಡು ಸ್ಕಾರ್ಪಿಯೋ ಮತ್ತು ಸ್ವಿಫ್ಟ್ ಹಾಗೂ ಎರಡು ಬೈಕುಗಳಲ್ಲಿ ಶರತ್ ಕುಮಾರರನ್ನು ಹಿಂಬಾಲಿಸಿಕೊಂಡು ಬಂದು ಸಾಗರ ತಾಲೂಕು ಕೊರ್ಲಿಕಪ್ಪ ಗ್ರಾಮದ ಈಶ್ವರ್ ದೇವಸ್ಥಾನದ ಬಳಿ ಶರತ್ ಕುಮಾರ್ ಕಾರಿಗೆ ಕಾರಿನಿಂದ ಡಿಕ್ಕಿ ಹೊಡೆಸಿ, ಕಾರಿಗೆ ಕಲ್ಲಿನಿಂದ ಹೊಡೆದು ಕಾರನ್ನು ಜಖಂಗೊಳಿಸಿ, ಶರತ್ ಕುಮಾರ್ ಮೇಲೆ ಜಂಬಿಟ್ಟಿಗೆ ಕಲ್ಲನ್ನು ತೆಗೆದುಕೊಂಡು ಎತ್ತು ಹಾಕುವಾಗ ತಪ್ಪಿಸಿಕೊಂಡ ಶರತ್ ಕುಮಾರ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಶರತ್ ಕುಮಾರ್ ಅವರ ಬಲಭುಜಕ್ಕೆ, ಬಲ ರಟ್ಟೆಗೆ ತಾಕಿದ ಕಲ್ಲಿನಿಂದ ಪೆಟ್ಟಾಗಿದ್ದಲ್ಲದೆ, ಶರತ್ ಕುಮಾರ್ ಅವರನ್ನ ತಮ್ಮ ಸ್ಕಾರ್ಪಿಯೋ ಕಾರಿಗೆ ಬಲವಂತವಾಗಿ ಹತ್ತಿಸಿಕೊಂಡು ಮೈಕೈಗೆ ಹೊಡೆದು ಅವ್ಯಾಚ್ಯವಾಗಿ ಬೈಯುತ್ತಾ, ಪೊಲೀಸರಿಗೆ ದೂರು ಕೊಟ್ಟರೆ ಎಸ್ಸಿ ಎಸ್ಟಿ ಕೇಸ್ ಹಾಕುವುದಲ್ಲದೆ ಜೀವಸಹಿತ ಬಿಡುವುದಿಲ್ಲವೆಂದು ಜೀವ ಬೆದರಿಕೆ ಹಾಕಿದ ಪ್ರಕರಣ ಬೆಳಕಿಗೆ ಬಂದಿದೆ. ವಕೀಲ ಶರತ್ ಕುಮಾರ್ ನೀಡಿದ ದೂರಿನ ಅನ್ವಯ ಆನಂದಪುರ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರವೀಣ್ ಕುಮಾರ್ ಎಸ್ಪಿ ತಕ್ಷಣ ಕಾರ್ಯಪ್ರವೃತ್ತರಾಗಿ ಆರೋಪಿಗಳಾದ ದರ್ಶನ್, ಪ್ರವೀಣ ಪುಟ್ಟು, ಶಿವರಾಮ್, ದಿವಾಕರ ಇವರನ್ನ ವಶಕ್ಕೆ ಪಡೆದಿರುತ್ತಾರೆ. ಹೀಗೆ ಅಕ್ರಮ ಮರಳು ದಂಧೆಗೆ ಕಡಿವಾಣ ಹಾಕುವಲ್ಲಿ ಪ್ರವೀಣ್ ಎಸ್ಪಿ ಮುಂದಿನ ಹೆಜ್ಜೆ ಹೇಗೆ ಇಡುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಆನಂದಪುರ ಪೊಲೀಸ್ ಇಲಾಖೆಯ ಕಾರ್ಯವೈಖರಿಗೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿರುತ್ತಾರೆ.